ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ. ಪ್ರತಿದಿನವೂ ಒಂದಲ್ಲ ಒಂದು ಕಷಾಯ ಮಾಡಿಕೊಂಡು ಕುಡಿಯುವಂಥ ಒಂದು ಅಭ್ಯಾಸ. ಕಷಾಯದಿಂದ ನಮ್ಮ ದೇಹದೊಳಗಡೆ ಇರ್ತಕ್ಕಂಥ ಟಾಕ್ಸಿನ್ನ ತೆಗೆದಾಕುತ್ತೆ, ದೇಹಕ್ಕೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಕೊಡುತ್ತೆ ಅಂತ ಅನ್ಬೋದು. ಈ ಮಳೆಗಾಲ ಚಳಿಗಾಲದಲ್ಲಂತೂ ಕಂಪಲ್ಸರಿಯಾಗಿ ಕಷಾಯ ಬೇಕೇ ಬೇಕು. ಪ್ರತಿಯೊಬ್ಬರೂ ಸಹ ಕಷಾಯ ಕುಡಿದ್ರೆ ಯಾವುದೇ ಒಂದು ತೊಂದರೆ ಇದ್ದರೂ ಸಹ ಪರವಾಗಿಲ್ಲ, ಕಷಾಯನ ಕುಡೀರಿ. ಮಂಡಿ ನೋವು, ಕಾಲು ನೋವು, ಕೈ ನೋವು, ಶೀತಕ್ಕೆ ಮತ್ತು ವಾಯು ಪ್ರಾಬ್ಲಮ್ ಆಗುತ್ತೆ. ಈ ಒಂದು ಮಳೆಗಾಲ ಚಳಿಗಾಲದಲ್ಲಿ ದೇಹದ ಒಂದು ಪ್ರಕೃತಿ ಉಲ್ಬಣಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು. ಕೆಲವ್ರಿಗೆ ಬೆನ್ನೆಲ್ಲ ಹೇಳ್ತಾ ಬಂದರೆ ಇನ್ನು ಕೆಲವರಿಗೆ ನೋವು ಬರುತ್ತೆ, ಮೂಳೆ ಮೂಳೆ ನೋವು ಬರೋದು, ಕಿವಿ ನೋವು ಬರೋದು, ತಲೆನೋವು ಬರೋದು, ಒಂಥರ ಆಯಾಸ ಆದಂಗೆ ಆಗೋದು, ಮಂಡಿ ಕೂತ್ಕೊಂಡ್ರೆ ಮೇಲ್ಗಡೆ ಎದ್ದೊಳಕ್ಕಾಗಲ್ಲ, ಮಂಡಿ ಚಿಪ್ಪೆಲ್ಲ ನೋವು ಬರೋದು, ಈ ಥರ ಎಲ್ಲ ಆಗುತ್ತೆ. ಅಂಥ ತೊಂದರೆಗಳಿಂದ ಪಾರಾಗ್ಬೋದು. ಜೊತೆಗೆ ಈ ಮಳೆಗಾಲ ಚಳಿಗಾಲದಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಇಂಥ ಕಷಾಯಗಳು ತುಂಬಾ ಒಳ್ಳೆಯದು. ದಿನಕ್ಕೆ ಒಂದೊಂದು ರೀತಿ, ಒಂದಿನ ಸೋಂಪು ಹಾಕಿದ್ರೆ ಒಂದಿನ ಜೀರಿಗೆ, ಕೆಲವೊಂದಿನ ಎರಡನ್ನೂ ಮಿಕ್ಸ್ ಮಾಡಾಕ್ತೀನಿ, ಇನ್ನೊಂದು ದಿನ ಅಜ್ವೈನ್ ಹಾಕಿ ಕಷಾಯ ಮಾಡ್ತೀನಿ, ಒಂದಿನ ಚಕ್ಕೆ, ಒಂದಿನ ಲವಂಗ, ಒಂದಿನ ಅರಳಿ ಎಲೆ, ಒಂದಿನ ಗರಿಕೆ, ಈ ಥರ ಒಂದೊಂದು ದಿನಕ್ಕೆ ಒಂದೊಂದು ರೀತಿಯಾದ ಕಷಾಯನ ಮಾಡಿಕೊಂಡು ಕುಡಿಯುವಂಥ ಅಭ್ಯಾಸ ಪ್ರತಿಯೊಬ್ಬರೂ ಸಹ ಆ ಥರ ಒಂದು ಅಭ್ಯಾಸನ ರೂಢಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಕಷಾಯ ಎಲ್ಲ ಮಾಡಿಕೊಂಡು ಕುಡಿದಾದ ಮೇಲೆ ಕಾಫಿಯನ್ನು ಕುಡಿದು ಇವಾಗ ನಾನು ಬೆಂಡೆಕಾಯಿನ ಎಲ್ಲ ಕ್ಲೀನಾಗಿ ತೊಳೆದಿಟ್ಕೊಳ್ತೀನಿ. ಯಾಕೆ ಈ ಥರ ತೊಳೆದಿಟ್ಕೊಳ್ಳೋದು ಅಂದರೆ, ಒಂದು ಇವಾಗ ಮಳೆಗಾಲ ಅಲ್ವಾ, ಮಣ್ಣು ಕೆಸರು ಎಲ್ಲ ಇರುತ್ತೆ. ಫಸ್ಟೇ ತೊಳೆದಿಟ್ಕೊಂಡ್ಬಿಟ್ರೆ ಫ್ರಿಜ್ಜಲ್ಲಿ ಇಡೋದೇ ಆಗಲಿ ಹೊರಗಡೆ ಇಡೋದೇ ಆಗಲಿ ಬೆಂಡೆಕಾಯಿ ಹಾಳಾಗಿಬಿಡುತ್ತೆ ಮಳೆಗಾಲ ಆದ್ದರಿಂದ. ಹಾಗಾಗಿ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಬೆಂಡೆಕಾಯಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಎಲ್ಲ ತೊಳೆದಿಡ್ತಾಯಿದ್ದೀನಿ. ಸ್ವಲ್ಪ ನೀರು ಸೋರಿದ ಮೇಲೆ ನೀಟಾಗಿ ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ಒಂದು ಸ್ವಲ್ಪವೂ ತೇವದ ಅಂಶ ಇರಬಾರ್ದು, ಅರ್ಥ ಆಯ್ತಲ್ಲ? ಸ್ವಲ್ಪನೂ ಇಲ್ಲದೇ ಇರೋ ಹಾಗೆ ಒರೆಸ್ಕೊಂಡ್ರೆ ಲೋಳೆ ಬರೋದಿಲ್ಲ. ಜೊತೆಗೆ ಒಂದು ಸ್ವಲ್ಪ ಎಣ್ಣೆ, ಅರಿಶಿನ ಅಥವಾ ಉಪ್ಪು, ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಬೆಂಡೆಕಾಯಿಯನ್ನು ಹುರಿತಾರೆ. ಆ ಥರ ಹುರಿಯೋ ಬದಲು ನಮ್ಮ ಅಜ್ಜಿ ಯಾವ ಥರ ಹುರಿದು ಮಾಡ್ತಾಯಿದ್ರು, ಬರೀ ಬಾಂಡೆ ಒಳಗಡೆ ಬೆಂಡೆಕಾಯಿನ ಹಾಕಿ ಲೋ ಫ್ಲೇಮಲ್ಲಿ ಹುರಿದ್ರೆ ಲೋಳೆ ಎಲ್ಲ ಪಾತ್ರೆಗೆ ಅಂಟ್ಕೊಳ್ಳುತ್ತೆ. ಚೆನ್ನಾಗಿ ಬೆಂಡೆಕಾಯಿ ಲೋಳೆ ಅಂಶ ಎಲ್ಲ ಹೋಗಿ ಒಂದು ರೀತಿ ಒಂದು ಹದವಾಗಿ ಬೆಂದಿರುತ್ತೆ. ಆಮೇಲೆ ಸಾಂಬಾರೋ ಪಲ್ಯನೋ ಏನು ಬೇಕಾದರೂ ಮಾಡ್ಕೋಬೋದು. ಈಗ ಬೆಂಡೆಕಾಯಿ ಎಲ್ಲ ಒರೆಸಿಟ್ಕೊಳ್ತೀನಿ. ಜೊತೆಗೆ ಹೆಸರು ಕಾಳನ್ನು ಹಾಕಿ ಇವತ್ತು ಬೆಂಡೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ಸಾಂಬಾರು ಹುಳಿ ಏನು ಬೇಕಾದರೂ ಅನ್ಕೋಬೋದು. ಬೇಳೆ ಸಾರು ಯಾವ ರೀತಿ ಮಾಡ್ತೀನೋ ಅದೇ ಥರನೇ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಹೆಸರು ಕಾಳನ್ನ ಫಸ್ಟೇ ಬೇಯಿಸ್ಕೊಂಡ್ಬಿಡ್ತೀನಿ. ಬೇಯಿಸ್ಕೊಂಡು ಬೆಂಡೆಕಾಯಿನ ಹುರ್ಕೊಂಡು ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ ಎಲ್ಲನೂ ಒಗ್ಗರಣೆ ಕೊಟ್ಟು ಹುಣಸೆ ಹುಳಿ ರಸನ ಬಿಟ್ಟು ಜೊತೆಗೆ ಈರುಳ್ಳಿ ಟೊಮೊಟೊನೂ ಸಹ ಒಗ್ಗರಣೆಗೆ ಹಾಕಿ ಹುರ್ಕೋಬೇಕು. ಹುಣಸೆ ಹುಳಿ ರಸ ಬಿಟ್ಟಾದಮೇಲೆ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ನಾವು ಬೇಯಿಸಿಟ್ಕೊಂಡಿರೋ ಹೆಸ್ರು ಕಾಳನ್ನು ಹಾಕಿ, ಆಮೇಲೆ ಅದಕ್ಕೆ ಒಂದು ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿರ್ತೀನಿ. ಬೇಕಂದರೆ ಅದನ್ನು ಮಾಡ್ಕೋಬೋದು, ಬೇಡ ಅಂದರೆ ಇಲ್ಲ. ಹಾಗೇನೂ ಮಾಡಿದ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ರುಬ್ಬಾಕ್ತೀರ ಹಾಗೆ ಮಾಡಿದ್ರೂ ರುಚಿಯಾಗಿರುತ್ತೆ. ಇವತ್ತು ಸ್ವಲ್ಪ ತೆಂಗಿನಕಾಯಿ ಮನೇಲಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ರುಬ್ಬಾಕೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಜೀರಿಗೆ, ಸ್ವಲ್ಪ ಕರಿಬೇವನ್ನ ಹಾಕಿ ರುಬ್ಕೊಂಡು, ಕಾಳು ಬೆಂಡೆಕಾಯಿ ಎಲ್ಲ ಹಾಕಾದ್ಮೇಲೆ ತೆಂಗಿನಕಾಯಿನೂ ಹಾಕಿ ಚೆನ್ನಾಗಿ ಒಂದು 6ರಿಂದ 7 ನಿಮಿಷ ಆ ತೆಂಗಿನಕಾಯ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರ್ತೀವಿ. ಚೆನ್ನಾಗಿ ಕುದಿಸ್ಕೊಂಡು ಇಳಿಕಿಸ್ಕೊಂಡ್ರೆ ಬೆಂಡೆಕಾಯಿ ಸಾಂಬಾರು ರೆಡಿಯಾಗುತ್ತೆ. ಬೇಕಂದರೆ ನೀವು ನೆಕ್ಸ್ಟು ನೀವೇನಾದ್ರೂ ಒಗ್ಗರಣೆ ಸಾಕಾಗೋದಿಲ್ಲ, ಮತ್ತೊಂದು ಸಲ ಒಗ್ಗರಣೆ ಕೊಟ್ಕೋತೀನಿ ಅಂದರೆ ಮತ್ತೊಂದು ಸಲ ಒಗ್ಗರಣೆ ಕೊಟ್ಕೋಬೋದು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇನ್ನೂ ಕೆಲವರು ಎಲ್ಲನೂ ಒಟ್ಟಿಗೆ ಹಾಕಿ ವಿಷಲ್ ತೆಗಿತಾರೆ. ನನಗೆ ಈ ಥರ ಹಾಕಿ ಕುಕ್ಕರಲ್ಲಿ ಕೂಗ್ಸೋದು ನಂಗೆ ಇಷ್ಟನೂ ಆಗೋದಿಲ್ಲ, ರುಚಿನೂ ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಇವತ್ತು ಬೆಳಿಗ್ಗೆ ಕಾಂಕ್ರೀಟ್ ಉಪ್ಪಿಟ್ಟನ್ನು ಮಾಡಿದೆ. ತರಕಾರಿನ ಮತ್ತು ತರಕಾರಿ ಎಲ್ಲ ಹಚ್ಚಲೇ ಇಲ್ಲ, ಹಾಗೆ ಮಾಡಿದೆ. ಯಾಕೋ ಇಷ್ಟನೇ ಆಗಲಿಲ್ಲ ಉಪ್ಪಿಟ್ಟು, ರುಚಿನೂ ಚೆನ್ನಾಗಿಲ್ಲ ಅನ್ನೋ ನನಗನ್ನಿಸ್ತು. ಮನೆಯವ್ರು ಚೆನ್ನಾಗಿದ್ದಾರೆ ಅಂತ ತಿಂದರು, ಬಟ್ ಚೆನ್ನಾಗಿದೆ ಅಂತ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸಾಮಾನ್ಯ ಉಪ್ಪಿಟ್ಟು ಅಂದರೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿ ತಿನ್ಬೋದು. ಬಿಡು ಇವತ್ತೊಂದಿನ ತರಕಾರಿ ಬೇಡ ಅಂತ ಹಾಗೆ ಮಾಡಿದೆ, ನನಗೆ ಇಷ್ಟ ಆಗಲಿಲ್ಲ. ನೋಡಿ, ನಮಗೆ ಇಷ್ಟ ಆಗಲಿಲ್ಲ ಅಂದರೆ ಮನೆಯವರು ಹೇಗೆ ತಿಂತಾರಲ್ವ, ನಿಜಕ್ಕೂ ಅದಂತೂ ನಿಜಾನೇ. ಓಕೆ, ಈಗ ಬನ್ನಿ ಇವತ್ತು ವಿಷಯದಲ್ಲಿ ಒಂದು ಕಮೆಂಟ್ಗೆ ನಾನು ಉತ್ತರನ ಕೊಡಬೇಕಾಗಿತ್ತು. ಖಂಡಿತವಾಗ್ಲೂ ಆ ಕಮೆಂಟನ್ನು ನೀವು ಫಸ್ಟು ನಾನು ಹಾಕ್ತೀನಿ ಕಮೆಂಟ್ ಯಾವುದು ಅಂತ ಸ್ಕ್ರೀನ್ಶಾಟೆಲ್ಲ ತೆಗೆದಿಟ್ಟುಕೊಂಡಿದ್ದೀನಿ. ಅಕ್ಕ, ನೀವು ಶ್ರೀಮತಿ ನಿಲಯದವ್ರದನ್ನು copy ಮಾಡ್ತಿದ್ದೀರಾ ಅಂತ ಕಮೆಂಟ್ ಹಾಕಿದ್ರಿ. ದಯವಿಟ್ಟು ಅವ್ರವ್ರದ್ದೇ ಕಮೆಂಟನ್ನು ಹಾಕಬೇಕಾದ್ರೆ ಯೋಚನೆ ಮಾಡಾಕಿ. ಯಾರು ಯಾರದ್ದು ಒಂದು ವೀಡಿಯೋನು ನೋಡಿಕೊಂಡು ಮಾತನ್ನು copy ಮಾಡೋದಿಲ್ಲ. ಅವರ ಅನುಭವದ ಪ್ರಕಾರ ಅವರು ಮಾತಾಡ್ತಾ ಇದ್ದಾರೆ. ಅವರದೇ ಆದ ಒಂದು ಜೀವನದ ಶೈಲಿ ಇದೆ, ಅವರದೇ ಆದ ಒಂದು ಚಾನಲ್ ಇದೆ, ಅವರದೇ ಆದ ರೀತಿ ನೀತಿಗಳಿಂದ ಅವರು ಚಾನಲ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನನ್ನದೇ ಆದ ಚಾನಲ್ನ ನಾನು ಓಪನ್ ಮಾಡಿದ್ದೀನಿ. ಸುಮಾರು 6ರಿಂದ 7 ವರ್ಷ ಆಗಿದೆ ನನ್ನ ಚಾನಲ್ ಓಪನ್ ಮಾಡಿ. ಇದಕ್ಕಿಂತ ಮುಂಚೆ ಬರೀ ಅಡುಗೆ ಮಾಡ್ಕೊಂಡು ಹೋಗ್ತಾ ಇದೆ. ಕಾರಣ ಏನಂದರೆ, ನಾನು ಚಾನಲ್ ಓಪನ್ ಮಾಡಬೇಕು, ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಓಪನ್ ಮಾಡಿದ್ದು. ಓಪನ್ ಮಾಡಿಬಿಟ್ಟು ಮಾಮೂಲಿ ವೀಡಿಯೋ ಎಲ್ಲ ಮಾಡೋದಕ್ಕಾಗ್ತಿರಲಿಲ್ಲ. ಯಾಕೆ ಅಂತಂದರೆ ನನ್ನದೇ ಆದ ಒಂದು ನನ್ನ ಜೀವನ ಶೈಲಿನ ನನ್ನನ್ನು ಗುರುತಿಸ್ಕೊಳ್ಳೋಸ್ಕೋಸ್ಕರ, ನನ್ನ ಕೆಲಸಕ್ಕೋಸ್ಕರ ನಾನು ಏನನ್ನು ಸ್ಟಡಿ ಮಾಡಬೇಕಾಗಿತ್ತು ಅದಕ್ಕೋಸ್ಕರ ನಾನು ಮುಂದೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕಾರಣ ಬರೀ ಅಡುಗೆ ವೀಡಿಯೋಗಳನ್ನ ಮಾಡ್ಕೊಳ್ತಾ ಹೋದೆ. ಮತ್ತು ಎಲ್ಲ ಕೆಲಸ ಎಲ್ಲ ಮುಗೀತು. ಮುಗಿದಾದ್ಮೇಲೆ ನಾನು ಕೆಲಸಕ್ಕೆ ಅಂತ ಸೇರಿಕೊಂಡ್ಮೇಲೆ ನಾನು ಮತ್ತೆ ವೀಡಿಯೋ ಶುರು ಮಾಡಿದೆ. ವೀಡಿಯೋ ಶುರು ಮಾಡಿದ್ಮೇಲೂ ಸಹ ನನಗೆ ಹೆಸರು ಬದಲಾವಣೆದು ಒಂದು ತುಂಬ ಮನಸ್ಸಲ್ಲಿತ್ತು. ನಮ್ಮ ಅಜ್ಜಿ ಹೆಸರನ್ನೇ ಇಡಬೇಕು ಅನ್ನೋದೊಂದಿತ್ತು. ಆ ಕಾರಣಕ್ಕೆ ನನ್ನ ಮೊದಲನೇ ವೀಡಿಯೋ ನೇಮನ್ನು ತೆಗೆದಾಕಿ ಇವಾಗ ನಮ್ಮ ಅಜ್ಜಿ ಹೆಸರನ್ನು ಇಟ್ಕೊಂಡಿದ್ದೀನಿ, Kempi's kitchen ಅಂತಂದ್ಬಿಟ್ಟು. ಆದರೆ ನಾನು ನೋಡುಗರ ಅಂತ ಹೇಳೋದಿಲ್ಲ, ಕೆಲವೊಂದು ಕಡ್ಡಿ ಹಳ್ಳಾಡಿಸೋ ಬುದ್ಧಿ ಕೆಲವರಲ್ಲಿ ಇರುತ್ತೆ. ಹೇಗೆ ಅಂತಂದರೆ, ಕೊಂಕು ಮಾತಾಡೋದು, ಖ್ಯಾತೆ ತೆಗಿಯೋದು ಅಂತ ಹೇಳ್ತಾರೆ. ನಮ್ಮ ಕಡೆ ಇಂಥವ್ರಿಗೆ ಏನಂತ ಹೇಳ್ತಾರೆ ಅಂದರೆ, ಊಟ ಮಾಡಿದ್ದು ಹರಗಲಿಲ್ಲ ಅಂದರೆ ಮನೆಯಲ್ಲಿ ಹೋಗಿ ಕೆಲಸ ಮಾಡೋಗು ಅಂತ ಹೇಳ್ತಾರೆ, ಆಯ್ತಲ್ವಾ? ಇಂಥವ್ರು ಏನು ಮಾಡ್ತಾರೆ ಅಂದರೆ, ನೀವು ಅವ್ರು ನೋಡಿ copy ಮಾಡಿದ್ದೀರಾ, ಇವ್ರು ನೋಡಿ copy ಮಾಡಿದ್ದೀರಾ ಅಂತ ಹೇಳ್ತಾರೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಪಕ್ಕದ ಮನೆಯವರು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದಾನೆ ಅಂತಂದ್ಬಿಟ್ಟು ನಿಮ್ಮ ಮಗನಿಗೂ ಮಾರ್ಕ್ಸ್ ತಗೊಳ್ಳೋದು ನೋಡ್ತೀರಾ? ಪಕ್ಕದ ಮನೆಯವಳು ಸೀರೆ ತೊಗೊಂಡಿದ್ದಾಳೆ, ಒಡವೆ ತೊಗೊಂಡಿದ್ದಾಳೆ, ಇನ್ಯಾವನೋ ಜಮೀನು ತೊಗೊಂಡಿದ್ದಾನೆ, ಕಾರ್ ತೊಗೊಂಡಿದ್ದಾನೆ, ಬೈಕ್ ತೊಗೊಂಡಿದ್ದಾನೆ ಅಂದ್ಕೊಂಡು ನೀವು ಅದೇ ತಗೋಬೇಕು ಅಂದ್ಕೊಳ್ತೀರಾ? ಅದನ್ನು copy ಅಂತ ಹೇಳೋಕ್ಕಾಗುತ್ತಾ? ಹೌದಲ್ವಾ? ಅವರದೇ ಆದ ಒಂದು ಜೀವನ ಶೈಲಿ ಇರುತ್ತೆ. ಈಗ ನೀವು ತಗೊಳ್ಳೋ ರೀತಿ ನೀತಿನೇ ಬೇರೆ, ನಿಮ್ಮದೇ ಬೇರೆ ಥರ ಉದ್ದೇಶ ಇರುತ್ತೆ. ಅದೇ ಥರನೇ ಬೇರೆ ಬೇರೆ ರೀತಿಯ ಪ್ರತಿಯೊಬ್ಬರು ಮನುಷ್ಯರು ಒಂದೇ ರೀತಿ ಉದ್ದೇಶ ಇರೋದಿಲ್ಲ, ಒಂದೇ ರೀತಿ ಮಾತಿರೋದಿಲ್ಲ, ಜೀವನದ ಶೈಲಿನೂ ಒಂದೇ ಥರ ಇರೋದಿಲ್ಲ. ಅವರವರ ಅನುಭವಕ್ಕೆ ತಕ್ಕ ಹಾಗೆ ಅವರು ವಿಡಿಯೋನ ಮಾಡ್ತಾರೆ. ಅವರ ಅನುಭವಿಸಿರೋ ನೋವನ್ನೆಲ್ಲನೂ ವಿಡಿಯೋದಲ್ಲಿ ಹೇಳ್ಕೊಳ್ತಾರೆ. ನಾನು ಸಹ ಅವರ ಒಂದು Youtuber ಗೆ ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ, ಇವತ್ತೇ ಅಂತಲ್ಲ, ಅವ್ರಿಗೆ ಕೊರೋನಾ ಬಂದಿದ್ದ ಟೈಮಿಂದನೂ ಸಹ ನಾನು ವಿಡಿಯೋನ ನೋಡ್ತಾ ಇದ್ದೀನಿ. ಅವರು ಹಾಸ್ಪಿಟಲಿಂದನೂ ವಿಡಿಯೋ ಹಾಕ್ತಾಯಿದ್ರು, ಆವಾಗಲಿಂದನೂ ನಾನು ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಅವ್ರು ಮಾತಾಡೋ ಶೈಲಿ, ಅವರು ಜೀವನದಲ್ಲಿ ಅನುಭವಿಸಿರೋ ನೋವನ್ನೇ ಸಹ ಅವ್ರು ಹೇಳೋದು ನಿಜ. ನನಗೆ ತುಂಬ ಖುಷಿಯಾಯಿತು ಅವ್ರು ಮಾತಾಡೋ ರೀತಿಯಲ್ಲಿ. ಹೌದು, ಅವ್ರು ಹೇಳೋದು ಸತ್ಯವಾದ ಮಾತು. ಯಾವುದೇ ಆಗಲಿ ಪುಸ್ತಕ ಓದಿ, TV ನೋಡಿ, ಇನ್ನೊಬ್ಬರನ್ನ ಮಾತನ್ನು ಕೇಳಿ. ನಾನು ತುಂಬ ಸಲ ಹೇಳಿದ್ದೀನಿ, ತುಂಬ ವೀಡಿಯೋಗಳಲ್ಲೂ ಸಹ ಇದೇ ಮಾತನ್ನು ಹೇಳಿದ್ದೀನಿ. ಟಿವಿನ ನೋಡಿ ಅಥವಾ ಇನ್ನೊಬ್ಬರ ಮಾತನ್ನು ಕೇಳಿಕೊಂಡು ನಾವು ವಿಡಿಯೋ ಮಾಡೋಕ್ಕಾಗೋದಿಲ್ಲ ಅಥವಾ ಮಾತಾಡಲಿಕ್ಕೂ ಆಗೋದಿಲ್ಲ. ಮಾತಾಡೋಕ್ಕೋದ್ರೆ ಏನೋ ಮಾತಾಡೋಕ್ಕೋಗಿ ಮತ್ತೇನೋ ಆಗುತ್ತೆ. ನಾವು ನಮ್ಮ ಜೀವನದಲ್ಲಿ ಏನು ಅನುಭವಿಸಿದೀವೋ ಅದನ್ನು ಮಾತ್ರ ಹೇಳೋಕ್ಕೆ ಸಾಧ್ಯ. ಅವರು ಸಹ ಅದನ್ನೇ ಮಾಡ್ತಾ ಇರೋದು. ಒಬ್ಬರು ನೋಡಿ copy ಮಾಡಿದ್ದೀವಿ ಅಂತ ಹೇಳಬೇಡಿ. ಅವರ ಜೀವನ ಶೈಲಿನೇ ಬೇರೆ, ಅವರ ರೀತಿ ನೀತಿಗಳೇ ಬೇರೆ, ಅವ್ರು ಮಾತಾಡೋ ಒಂದು ವಿಧಾನನೇ ಬೇರೆ, ನಾನು ಮಾತಾಡೋ ವಿಧಾನನೇ ಬೇರೆ. ದಯವಿಟ್ಟು ಹೊಂದಾಣಿಕೆ ಮಾಡಿ, ಅವರಿಂದ ನನಗೆ, ನನ್ನಿಂದ ಅವರಿಗೆ ದಯವಿಟ್ಟು ತಂದಾಕಿ ತಮಾಷೆ ನೋಡೋದಕ್ಕೆ ಹೋಗಬೇಡಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಸುಮಾರು 6 ವರ್ಷ 7 ವರ್ಷದ ಹತ್ತತ್ರ ನನ್ನ ಚಾನಲ್ ಶುರು ಮಾಡಿ. ಕಾರಣ, ನಾನೇನು ಮಾಡೋದಕ್ಕೆ ಕೆಲಸ ಇಲ್ಲ ಅಂದ್ಬಿಟ್ಟು ಚಾನಲ್ ಓಪನ್ ಮಾಡ್ಕೋತಿರಲಿಲ್ಲ. ನನ್ನದೇ ಕೆಲಸಕ್ಕೆ ನಾನು ಸೇರ್ಕೋಬೇಕಾಗಿತ್ತು, ನನ್ನದೇ ಆದ ಒಂದು ವಿದ್ಯಾಭ್ಯಾಸ, ನನ್ನದೇ ಆದ ನನ್ನ ಮಕ್ಕಳು ವಿದ್ಯಾಭ್ಯಾಸ, ನನ್ನದೇ ಆದ ಕೆಲವೊಂದು ಪ್ರಾಬ್ಲಮ್ಗಳು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋದಕ್ಕೋಸ್ಕರ ನಾನು ಏನೇನು ಬೇಕು ಎಲ್ಲನೂ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಒಂದು ಯೂಟ್ಯೂಬ್ನು ಸಹ ಶುರು ಮಾಡಿ ಪ್ರತಿದಿನವೂ ಒಂದೊಂದು ಅಡುಗೆ ಹಾಕ್ಕೊಳ್ತಾ ಹೋಗ್ತಾಯಿದ್ದೆ. ಬಟ್ ಅದನ್ನು ಇಂಪ್ರೂವ್ಮೆಂಟ್ ಮಾಡೋದು ಹೇಗೆ, ಒಂದು ಟೈಮ್ ಸಿಗಬೇಕಾಗಿತ್ತು. ಆ ಟೈಮ್ಗೋಸ್ಕರ ಕಾದೆ, ಆ ಟೈಮ್ ಸಿಕ್ತು, ನಾನು ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿ ಒಂದಕ್ಕೊಂದು ಸಂಬಂಧ ಇರೋ ಮಾತುಗಳನ್ನೇ ಆಡ್ತಾರೆ. ಆದರೆ ಮಾತಾಡೋ ರೀತಿ ಬೇರೆ ಬೇರೆ, ವಿಧಾನ ಬೇರೆ, ಸಮಯ ಬೇರೆ, ಸಂದರ್ಭ ಬೇರೆ. ಮಾತಾಡೋ ಒಂದು ಮಾತಿದೆಯಲ್ಲ, ವಾದ ವಿವಾದಗಳು ನಾವೇನಿರ್ತೀವಲ್ಲ, ಬಾಯಿಂದ ಬರ್ತಕ್ಕಂತಹ ಆ ಒಂದು ಪದಗಳ ಉಚ್ಚಾರಣೆಯೂ ಸಹ ಬೇರೆ ಇರುತ್ತೆ. ಹೊಂದಾಣಿಕೆ ಮಾಡಬೇಡಿ. ನಿಮಗೇನಾದರೂ ಇಷ್ಟ ಇಲ್ಲ ಅಂತಂದರೆ ನೀವು ನನ್ನ ಯೂಟ್ಯೂಬ್ ಚಾನಲ್ಲೇ ನೋಡೋದಕ್ಕೆ ಹೋಗಬೇಡಿ. ಅದನ್ನು ನಾನೀಗ ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ ನೋಡಿ ಸ್ನೇಹಿತರೆ.
ಇನ್ನೊಬ್ರು ಒಬ್ಬೊಬ್ರದ್ದು ಒಂದೊಂದು ರೀತಿ ಕೊಂಕು ಮಾತುಗಳಿರುತ್ತೆ, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೀವನದಲ್ಲಿ ಪ್ರತಿಯೊಬ್ಬರನ್ನಲ್ಲೂ ಒಂದು ಕೊಂಕು ಹುಡುಕ್ಲಿಲ್ಲ ಅಂತಂದರೆ ಅವರು ಮನುಷ್ಯರೇ ಅಲ್ಲ ಅಂತ ಹೇಳ್ತೀನಿ. ಅವರು ಬಾಳಲ್ಲ, ಇನ್ನೊಬ್ರನ್ನೂ ಬಾಳೋದಕ್ಕೆ ಬಿಡಲ್ಲ, ಅವರು ಚೆನ್ನಾಗಿರೋದಿಲ್ಲ, ಮತ್ತೊಬ್ಬರನ್ನೂ ಚೆನ್ನಾಗಿರೋಕೆ ಬಿಡೋದಿಲ್ಲ ಅಂತ ಒಂದು ಮನೋಭಾವದವರು ಹುಡುಕ್ತಾರೆ ಹುಡುಕನ್ನ. ಅವ್ರು ನೋಡಿ copy ಮಾಡ್ತಿದ್ದೀರಾ, ಇವರು ನೋಡಿ copy ಮಾಡ್ತಿದ್ದೀರಾ ಅಂತ. ಯಾಕೆಂದರೆ ಇಂಥ ಮಾತುಗಳನ್ನು ನೋಡಿ ತಂದು ಹಾಕಿ ಮೂರು ಮೂರು ಜನದ ಮಧ್ಯದಲ್ಲಿ ಯೂಟ್ಯೂಬರ್ಸ್ಗೆ ಜಗಳ ತಂದಾಕಿ ನೋಡಿರೋರ್ನೂ ನಾನು ಸಹ ನೋಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ದಿಕ್ಕಾಗಿದ್ದಾರೆ, ಆ ಥರ ನೋಡೋರು ನೋಡಿದ್ದೀನಿ. ಈ ಥರ ವ್ಯವಹಾರಗಳನ್ನು ನನ್ನ ಯಾರ ಹತ್ರ ಬೇಕಾದ್ರೂ ಇಟ್ಕೊಳ್ಳಿ, ನನ್ನ ಹತ್ರ ಅಂತೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದ್ಸಲ ಇದೇ ಥರ ಕಮೆಂಟ್ ಹಾಕಿದ್ರೆ ನಿಮ್ಮ ಮಾತುಗಳಿಗೆ, ನಿಮ್ಮ ಕಮೆಂಟ್ಗಳಿಗೆ ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಫಸ್ಟ್ ಟೈಮ್ ಕಮೆಂಟ್ ಹಾಕಿದ್ದೀರಾ, ಅದಕ್ಕೆ ಉತ್ತರ ಕೊಡ್ತೀನಿ. ನೆಕ್ಸ್ಟ್ ಟೈಮ್ ಕಮೆಂಟಿಗೆ ಉತ್ತರ ಅಂತೂ ಸಿಗೋದಿಲ್ಲ ಬಿಡಿ, ಓಕೆನಾ? ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಇವ್ರದ್ದೆಲ್ಲ ಕಾಮನ್ ಇದ್ದೇ ಅಲ್ವಾ. ನಿಮ್ಮಂಥವ್ರು 100 ಜನ ಸಿಗೋದಕ್ಕಿಂತ ಒಳ್ಳೊಳ್ಳೆ ಸ್ನೇಹಿತರು, ಅಕ್ಕ, ಆಂಟಿ, ತಂಗಿ, ಅಕ್ಕ, ತಮ್ಮ, ಅಕ್ಕ ತಂಗಿ ಅಂತ ಅನ್ನೋರು ತುಂಬ ಜನ ಇದ್ದಾರೆ ನನ್ನನ್ನು. ಅಂಥವ್ರು 4 ಜನ ನನ್ನ ಸಿಗಿದ್ರೆ ಸಾಕು. ನಿಮ್ಮಂಥ ತಂದಿಟ್ಟು ತಮಾಷೆ ನೋಡೋರು 100 ಜನ ನಾನು ಬೇಡವೇ ಬೇಡ ಅಂತ ಹೇಳ್ತೀನಿ. ಅಷ್ಟೇ ನಾನು ಹೇಳೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ಇವಾಗ ಎಲ್ಲನೂ ಹೆಸ್ರು ಕಾಳನ್ನೆಲ್ಲ ಹುರ್ಕೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ಎಲ್ಲ ಅಚ್ಚುಕಟ್ಟಾಗಿ ತೊಳ್ಕೊಂಡ್ರೆ ಎಲ್ಲ ಪೌಡ್ರೆಲ್ಲ ಚೆನ್ನಾಗಿ ಹೋಗುತ್ತೆ. ಸ್ನೇಹಿತರೆ, ಜನಗಳ ಮಧ್ಯದಲ್ಲಿ ತಂದಿಟ್ಟು ತಮಾಷೆ ಅಂತ ನೋಡೋರು ಅಂಥವ್ರನ್ನ ಅಥವಾ ಒಳೊಳಗಡೆ ಕೊತ ಕೊತ ಅಂತ ಕುದಿಸ್ಕೊಂಡು ಒಬ್ಬರಿಂದ ಒಬ್ರಿಗೆ ಕಾಮಿಡಿ ತಂದಾಕ್ಬಿಟ್ಟು ಒಂದು ರೀತಿ ಅವಳು ಹೇಗೆ ರೇಗಾಡ್ತಾಳೆ, ಹೇಗೆ ಕೂಗಾಡ್ತಾಳೆ, ಅವಳ ಮನಸ್ಥಿತಿ ಏನು, ಅವಳು ಕೂಗಾಡೋದನ್ನು, ಕಿರ್ಚಾಡೋದನ್ನು, ಅವಳು ನೋವು ಪಡೋದನ್ನು, ಅವನು ನೋವು ಪಡೋದನ್ನು ಅನುಭವಿಸೋರು ಇರ್ತಾರಲ್ಲ, ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಡಿ. ಯಾಕೆಂತ ಅಂಥವ್ರ ಮೆಂಟಾಲಿಟಿ ಹೇಗಿರುತ್ತೆ ಅಂತಂದರೆ, ನಾನು ಕಳ್ಳ ಪರೋರ್ ನಂಬ ಅಂತ. ತಾನು ಕಳ್ಳ ಆಗಿರ್ತಾನೆ, ಅವನು ಇನ್ನೊಬ್ಬರು ನಂಬಲ್ವಂತೆ. ಹಾಗೆ ತಾನೂ ಚೆನ್ನಾಗಿರೋದಿಲ್ಲ, ಇನ್ನೊಬ್ಬರು ಚೆನ್ನಾಗಿರೋದಕ್ಕೆ ಬಿಡೋದಿಲ್ಲ. ತನ್ನ ಮನೆ ಕೊಳಕಾಗಿದ್ರು ಪರವಾಗಿಲ್ಲ, ಇನ್ನೊಬ್ಬರ ಮನೆಗೆ ಕಡ್ಡಿ ಅಳ್ಳಾಡ್ಸೋದಕ್ಕೆ ಹೋಗುವಂಥ ಕೆಲವೊಂದು ಸ್ವಭಾವಗಳಿರುತ್ತೆ. ಅಂತ ಹೆಣ್ಮಕ್ಳನ್ನಾಗಲಿ ಗಂಡು ಮಕ್ಳನ್ನೇ ಆಗಲಿ ನಂಬಲಿಕ್ಕೆ ಹೋಗಬೇಡಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅವರನ್ನು ಅವ್ರ ಮನಸ್ಥಿತಿನ ಹುಚ್ಚೆ ಬರ್ಸ್ತಾರೆ. ಯಾವ ರೀತಿ ಅವರನ್ನು ಕಿಂಡಲ್ ಮಾಡಿದ್ರೆ ಕೋಪ ಬರ್ಬೋದಾ, ಅಥವಾ ಸಿಟ್ಟು ಮಾಡಿಕೊಂಡು ಬಾಯಿ ಬಂದು ಬೈಬೋದಾ, ಕಿರ್ಚಾಡ್ಬೋದಾ, ಕೂಗಾಡ್ಬೋದಾ, ಯಾವ ರೀತಿ ಮಾತಾಡ್ಬೋದು ಅವರು? ಅದು ನೋಡ್ತಾ ಇದ್ರೆ ಏನೋ ಖುಷಿ ಅವ್ರಿಗೆ. ಓ ಹಾಂ ಹಾಂ, ನಾನು ಹಂಗೆ ಆ ಥರ ಅವಳಿಗೆ ತಂದಿಟ್ಟು ಒಂದು ಫಿಟ್ಟಿಂಗ್ ಇಟ್ಟೆ ನೋಡು, ಒಂದು ಬತ್ತಿನ ಹೆಂಗೆ ಕೂಗಾಡ್ತಾಯಿದ್ದಾಳೆ ನೋಡು, ಆ ಕೂಗಾಡೋದು ನೋಡು ಒಂದು ಮಜಾ ತಗೊಳ್ಳೋದೇ ಒಂದು ಖುಷಿ ಕಣ ನನಗೆ ಅನ್ನೋರು ಇರ್ತಾರೆ. ಅಂಥವ್ರು ನಿಮ್ಮ ಮಧ್ಯದಲ್ಲೇ ಇರ್ತಾರೆ, ನಿಮಗೆ ಗೊತ್ತಿಲ್ಲದಂಗೆ ಇರ್ತಾರೆ. ನಿಮ್ಗೆ ಗೊತ್ತಿದ್ದು ಗೊತ್ತಿದ್ದು ಅಂಥವ್ರ ಬಲೆಗೇನಾದ್ರು ಬಿತ್ತು ಅಂದರೆ ಮುಗೀತು ಕತೆ. ಹೇಗಿರ್ತಾರೆ ಅಂತಂದರೆ, ಅವರು ಈ ಕೊಳಕು ಮಂಡಲ ಇರುತ್ತೆ ನೋಡಿ, ಈ ಕೊಳಕು ಮಂಡಲ ತಳ್ಳಿದ್ರೂ ಹೋಗಲ್ಲ, ಬಡಿದ್ರೂ ಹೋಗಲ್ಲ, ದೂಕರೂ ಹೋಗಲ್ಲ, ಏನು ಮಾಡಿದ್ರು ಸುಮ್ಮನೆ ಮಲಗಿರುತ್ತೆ. ಒಂದು ರೀತಿ ಮರದ ಥರ ಕಲರ್ ಇರೋ ಕೊಳಕು ಮಂಡಲ ಇರುತ್ತೆ, ಮರಳು ರೀತಿ ಇರೋದಿರುತ್ತೆ, ಮಣ್ಣು ರೀತಿ ಇರುತ್ತೆ, ಇಟ್ಟಿಗೆ ಕಲರ್ ಇರುತ್ತೆ. ಒಂದು ಥರ ಕಲರ್ ಇರೋದಿಲ್ಲ ಈ ಕೊಳಕು ಮಂಡಲ. ಆದರೆ ಅದು ಒಂದು ಸಲ ಎದ್ದಿ ಬುಷ್ ಅಂತ ಕಚ್ಚೋದು ಬೇಡ, ಅದು ಉಸಿರು ತಾಕಿದ್ರೆ ಸಾಕು, ಅದು ಸತ್ತೋದ್ಮೇಲೂ ಅದ್ರದ್ದು ಮುಳ್ಳಿರುತ್ತಲ್ಲ, ಅದು ಕಾಲು ಚುಚ್ಕೊಂಡ್ರೆ ಸಾಕು, ಇಡೀ ಬಾಡಿನೇ ಕೊಳಸ್ಬಿಡುತ್ತೆ. ಅದೇ ರೀತಿ ಇಂಥ ಕೊಳಕು ಜನಗಳ ಮಧ್ಯದಲ್ಲಿ ದಯವಿಟ್ಟು ಇರೋದಕ್ಕೆ ಹೋಗಬೇಡಿ. ಒಬ್ರಿಗೊಬ್ರಿಗೆ ನೋಡಿ ಅವಳ ಥರನೇ ನೀನಿದೆಯಾ, ಅವಳ ಥರನೇ ಸೀರೆ ತೊಗೊಂಡಿದ್ಯಾ, ಏನು ಅವಳನ್ನ ನೋಡಿ ನೀನು ಒಡವೆ ಮಾಡಿಸ್ಕೊಂಡಾ, ಓಹೋ ಅವಳು ನೋಡಿ ಗಾಡಿ ಕಟ್ಟಿಸ್ತಾ, ಅವನು ಮನೆ ಕಟ್ಟಿದ್ದಾನೆ ಅಂದ್ಬಿಟ್ಟು ನೀನು ಮನೆ ಕಟ್ತಾ ಇದೆಯಾ. ಇಂಥ ಜನಗಳ ಮಧ್ಯದಲ್ಲಿ ನೀವು ಹೇಗಿರಬೇಕು ಅಂತಂದರೆ ಅವ್ರು ಹೇಗಿದ್ದಾರೆ ಅಂತ ಫಸ್ಟ್ ಕೇಳಿ. ನೀನು ನೋಡಿ ಒಬ್ಬರನ್ನ ನೋಡಿ ನೀನು ಕಲ್ತಿಲ್ಲ ಅಂತಂದರೆ, ಒಬ್ಬರನ್ನ ನೋಡಿ ಒಂದು ಕೇಳಿ ಕಲಿಬೇಕಂತೆ, ಒಂದು ನೋಡಿ ಕಲಿಬೇಕಂತೆ, ಇನ್ನೊಂದು ಹೇಳಿಸ್ಕೊಂಡು ಕಲಿಬೇಕಂತೆ. ಇದ್ಯಾವುದು ಅಲ್ಲದ ಇಲ್ಲ, ಇದ್ಯಾವುದು ನಾನು ಮಾಡೇ ಇಲ್ಲ ನನ್ನ ಲೈಫಲ್ಲಿ ಅಂತಂದರೆ ಅವನು ಮನುಷ್ಯನೇ ಅಲ್ಲ. ಅವನ ತಂದೆ ತಾಯಿ ಜೊತೆ ಹುಟ್ಟೇ ಇಲ್ಲ, ಅಕ್ಕ ತಂಗಿರ ಜೊತೆನೇ ಅವಳು ಬಾಳೇ ಇಲ್ಲ, ಬದುಕೇ ಇಲ್ಲ ಅಂತಲೇ ಹೇಳ್ಕೊಂಬಿಡಿ. ಯಾಕಂದರೆ ಮನುಷ್ಯನಿಗೆ ಕೇಳಿ ಹೇಳಿ ಕಲಿಯೋದಕ್ಕಿಂತ ನೋಡಿ ಕಲಿಯೋದು ತುಂಬ ಮನಸ್ಸಿಗೆ ನಾಟತ್ತಂತೆ, ಆಯಿತಾ? ಅಂಥವ್ರ ಜೊತೆ ಅಂಥವ್ರ ಸಹವಾಸನ ಮಾಡೋದಕ್ಕೆ ಹೋಗ್ಬೇಡಿ. ಫಸ್ಟ್ ನಿನ್ನ ಜೀವನ ಹೇಗಿದೆ, ನಿನ್ನ ಬದುಕು ಹೇಗಿದೆ, ನೀನು ಹಾಗೆ ಇದೆಯಾ, ಯಾವಳೋ ಏನೋ ಮಾಡಿದ್ಲು ನೀನು ಬೈತೀಯ. ನೋಡಿ, ಈಗ ಉದಾಹರಣೆ ಅವ್ರನ್ನೇ ಕೇಳಿ, ಅವಳನ್ನ ಬಾಯಿ ಬಂದಂಗೆ ಬೈದರೆ ಅಥವಾ ಆತನ ಬಾಯಿ ಬಂದಂಗೆ ಬೈದರೆ ರಿಟರ್ನ್ ಬೈಯಲ್ವಾ? ಬಾಯಿ ಮುಚ್ಕೊಂಡು ಇರ್ತಾನ ಅವನು ಅಲ್ವಾ? ಆದ್ರೆ copy ಮಾಡ್ದಂಗೆ ಆಗುತ್ತಾ? ಒಬ್ಬರು ನೋಡಿ ಒಬ್ಬರು ಅವ್ನು ಬೈತಾ ಇದ್ದಾರೆ ಅಂದ್ಕೊಂಡು ಅದೇ ಬೈಗಳ ಬೈದರೆ copy ಮಾಡ್ದಂಗೆ ಆಗುತ್ತಾ? ಇಲ್ಲ ಅಲ್ವಾ? ಅವ್ರವ್ರ ಮನೋಸ್ಥಿತಿ, ಅವರವರ ಒಂದು ಪದ ಉಚ್ಚಾರಣೆ, ಆ ಸಂದರ್ಭ ಸನ್ನಿವೇಶಗಳನ್ನ ಒಂದೇ ಥರ ಇರೋ ಹಾಗೆ ಕಾಣಿಸಿದ್ರು ಬೇರೆ ಬೇರೆ ಅರ್ಥದಲ್ಲಿರುತ್ತೆ. ಮಾತುಗಳಾಗಿರ್ಬೋದು, ಏನೇ ಆಗಿರ್ಬೋದು. ಇಂಥವ್ರೇನಾದರೂ ನಿಮ್ಮ ಮಧ್ಯದಲ್ಲಿ ಇದ್ದರೆ ತಂದಿಟ್ಟು ತಮಾಷೆ ನೋಡಿ ಬೇಳೆಕಾಳನ್ನು ಬೇಯಿಸ್ಕೋತಾರೆ. ಕಂಡವ್ರ ಮನೆಗೆ ಬೆಂಕಿ ಹಾಕಿ ಮೈನ ಕಾಯಿಸ್ಕೊಳ್ಳೋ ಬುದ್ಧಿ ತುಂಬ ಜನ ಇರುತ್ತೆ. ಅತ್ತೆ ಸೊಸೆದಿರ ಮಧ್ಯ, ಅತ್ತಿಗೆ ನಾದಿನಿರ ಮಧ್ಯ, ಬೀಗರು ಬೀಗರ ಮಧ್ಯ, ನಿಜವಾಗ್ಲೂ ಅಕ್ಕ ತಮ್ಮ ಅಣ್ಣ ತಂಗಿ ಮಧ್ಯದಲ್ಲಿ, ಗಂಡ ಹೆಂಡತಿ ಮಧ್ಯದಲ್ಲೂ ತಂದಿಟ್ಟು ತಮಾಷೆ ನೋಡ್ತಾರೆ. ಲವರ್ಸ್ಗಳ ಮಧ್ಯದಲ್ಲಿ ತಂದಿಟ್ಟು ತಮಾಷೆ ನೋಡ್ತಾರೆ. ಇಂಥ ಸಹವಾಸನ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ ಭ್ರಮಾಲೋಕದಲ್ಲಿರ್ತಾರೆ ಅವರು. ನಾನು ಮಾಡೋದೆಲ್ಲ ಸರಿ, ನಂದೇ ಕರೆಕ್ಟು, ನಾನು ಈ ಫಿಟ್ಟಿಂಗ್ ಇಟ್ಟರೆ ನನ್ನ ಮನೆ ಹತ್ಕೊಂಡು ಹುರಿದೋಗ್ಬಿಡುತ್ತೆ ಅಂತ. ಈಗೆಲ್ಲ ಫಿಟ್ಟಿಂಗ್ ಇಟ್ಬಿಟ್ಟು ಹತ್ಕೊಂಡು ಬೈತಾ ಇರಬೇಕಾದ್ರೆ ಯಾರು ಅವರೆಲ್ಲ ಎಲ್ಲ ಜಗಳ ಮಾಡಿ ಕದನ ಮಾಡಿ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಹೋಗ್ತಾರೆ ನೋಡಿ, ಮಧ್ಯದಲ್ಲಿ ಹೋಗ್ತಾರೆ. ಆಮೇಲೆ ನಾನು ಆಗಲೇ ಹೇಳಿಲ್ವಾ ಈಗಂತ, ನೋಡು ಈಗ ಎಂಥ ಮಾತಾಡ್ಲು ಅಂತ ನೋಡು, ನಾನು ಈ ಆಗಲೇ ಹೇಳಿಲ್ವಾ ಈ ಥರ ಮಾತಾಡಬೇಡ ಅಂತ, ನೋಡಿ ಈಗ ಹಿಂಗಂತ ಮಾತಂದ ಅಂತಂದ್ಬಿಟ್ಟು ಇಬ್ಬರು ಕಡೆನೂ ಮಾತಾಡ್ತಾರೆ ಅವರು. ಯಾಕೆಂದರೆ ಅಂಥ ಮನಸ್ಥಿತಿ ಹಾಗೆ ಇರೋದು. ಇವನ ಕಡೆನೂ ಮಾತಾಡೋದು, ಅವನ ಕಡೆನೂ ಮಾತಾಡೋದು, ಅವ್ರ ಕಡೆಯಿಂದ ಈ ಕಡೆಗೂ ತಂದಿಡೋದು, ಈ ಕಡೆಯಿಂದ ಆ ಕಡೆಗೂ ತಂದು ಇಡೋದು, ಅಂಥ ಸ್ಥಿತಿ ಇರುತ್ತಲ್ಲ ಮನುಷ್ಯರು. ಅಂಥವ್ರ ಸಹವಾಸನ ಮಾಡೋದಕ್ಕೆ ಹೋಗ್ಬೇಡಿ. ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗೆ ಅಂತಂದರೆ, ಒಬ್ಬ ಮನುಷ್ಯನ ನಾವು ಫ್ರೆಂಡ್ ಮಾಡ್ಕೊಂಡಿದ್ದೀವಿ, ನಮ್ಮ ಪರಿಚಯ ಇದ್ದಾರೆ ಅಂತಂದರೆ, ಆತ ಬೇರೆಯವ್ರ ವಿಷಯನ ನಿಮ್ಮ ಹತ್ರ ಮಾತಾಡ್ತಾ ಇದ್ದಾನೆ ಅಂತಂದರೆ ಫಿಕ್ಸ್ ಆಗಿಬಿಡಿ. ಏನಂತ ಗೊತ್ತಾ, ನಾನು ಏನಾದರೂ ಗುಟ್ಟಿನ ವಿಚಾರ ಹೇಳಿದ್ರೆ ಇವನು ತೊಗೊಂಡೋಗಿ ಇನ್ನೊಬ್ರಿಗೆ ಹೇಳೋದಂತೂ ಪಕ್ಕ, ಹೌದು ತಾನೇ, ಪಕ್ಕ ಗ್ಯಾರಂಟಿ. ಅಂಥವ್ರು ಮಾತ್ರ ನಂಬಲಿಕ್ಕೆ ಹೋಗಬೇಡಿ. ಅಥವಾ ನಿಮ್ಮದಲ್ಲಿ ಬಂದು ಅವನು ಹೊಟ್ಟೆ ಕಿಚ್ಚು ಪಡುವಂಥ ಮಾತು. ಅವ್ನು ತಗೋತಾ ಇದ್ದಾನಲ್ಲ, ಎಲ್ಲಿಂದ ಬರುತ್ತೆ ಮಾರಾಯ ದುಡ್ಡು, ಎಲ್ಲಿಂದ ಬರುತ್ತೇನೆ ದುಡ್ಡು ಅವರು, ಹಾಂ ಏನಕ್ಕೆ ಇದು ಮಾಡ್ತಾರೆ, ಪ್ರತಿಯೊಂದೂ ಬೇಕು ಅಂತ ತಗೋತಾರೆ, ಗಾಡಿ ತಗೋತಾರೆ, ಟ್ಯಾಕ್ಟರ್ ತಗೋತಾರೆ, ಕಾರ್ ತಗೋತಾರೆ, ಒಡವೆ ಮಾಡಿಸ್ಕೊಳ್ತಾರೆ, ಮನೆ ಕಟ್ತಾ ಇದ್ದಾರೆ, ಆಗಲೇ ನೋಡು ಸೈಟು ಕೈ ಹಾಕಿದ್ರು ನೋಡು, ಆಗಲೇ ನೋಡು ಜಮೀನು ಕೈ ಹಾಕಿದ್ರು, ಅವ್ನು ಯಾವಾಗಲೂ ನಗ್ನಾಗ್ತಾ ಇರ್ತಾರೆ ಮಾರಾಯ, ಅವ್ರು ನೋಡ್ತಾ ಇದ್ರೆ ಹೆಂಗೆ ಅನಿಸುತ್ತೆ ಗೊತ್ತಾ ನನಗೆ ಅಂತ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡ್ಸೋರು ಒಬ್ರು ಇರ್ತಾರೆ ನೋಡಿ, ಮಧ್ಯದಲ್ಲಿ ಹೊಟ್ಟೆ ಕಿಚ್ಚು ಮಾತಾಡೋರು ಇರ್ತಾರೆ ನೋಡಿ, ಅಂಥವ್ರ ಸಹವಾಸನೂ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಅಂಥವ್ರು ನಿಮ್ಮ ಫ್ರೆಂಡ್ ಆಗಿದ್ದರೆ ನಿಮಗೆ ಗೊತ್ತಾಗುತ್ತೆ ಅವ್ರು ಆಡೋ ಮಾತಿನಲ್ಲಿ. ಆವಾಗ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಮನೆ ಗುಟ್ಟುಗಳನ್ನಾಗಲಿ ನಿಮ್ಮ ಗುಟ್ಟುಗಳನ್ನಾಗಲಿ ಹೇಳೋದಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಅವರಿಂದ ದೂರನೇ ಇದ್ಬಿಡಿ, ಅವ್ರ ಸಹವಾಸನೇ ಬೇಡ. ಇಲ್ಲಿಂದನೇ ಕೈ ಮುಗಿದ್ಬಿಟ್ಟು ನಮೋ ನಮಃ, ನಿನ್ನ ದಾರಿ ನೀ ನೋಡ್ಕೊ, ನನ್ನ ದಾರಿ ನಾನು ನೋಡ್ಕೊ ಅಂತ ಹೇಳ್ಬಿಡಿ. ಇಲ್ಲಾಂದರೆ ಓಪನಾಗಿ ಹೇಳಿ, ನಿನ್ನ ಫ್ರೆಂಡ್ಶಿಪ್ ನನಗಿಷ್ಟ ಇಲ್ಲ, ನಿನ್ನ ಫ್ರೆಂಡ್ಶಿಪ್ ನನಗೆ ಒಳ್ಳೇದು ರೀತಿಯಲ್ಲಿ ಅನ್ನಿಸ್ತಾ ಇಲ್ಲ ಅಂತ ಓಪನಾಗಿ ಹೇಳ್ಬಿಟ್ಟು ದೂರ ಆಗಿಬಿಡಿ. ಯಾಕೆಂದರೆ ಅಂಥವರು ನಿಮ್ಮ ನಿಮ್ಮ ಮಧ್ಯದಲ್ಲಿ ತಂದಿಡ್ಬೋದು. ನೀವು ಆಡೋ ಮಾತುಗಳನ್ನು ನಿಮ್ಮ ಬೇಕಾದವ್ರಿಗೆ ಹೋಗಿ ತಂದಿಟ್ಬಿಟ್ಟು ಬೇಕಾಗಿರೋರಿಗೆಲ್ಲ ರೀತಿಯೂ ನಿಮ್ಮ ಗುಟ್ಟುಗಳನ್ನೆಲ್ಲ ಹೇಳಿ ತಂದಿಟ್ಬಿಟ್ಟು ತಮಾಷೆ ನೋಡ್ಬೋದು. ಅದು ಹಣಕಾಸಿನ ವಿಷಯಗಳಾಗಿರ್ಬೋದು, ಸಂಬಂಧಗಳ ವಿಚಾರವಾಗಿರ್ಬೋದು. ಹಣಕಾಸಿನ ವಿಷಯ ಆದ್ರೂ ಬೇಕಾದ್ರೆ ಒಂದು ರೂಪಾಯಿ ಹೋಗಲಿ ಒಂದು ರೂಪಾಯಿ ಬರಲಿ ಹೆಂಗೋ ಇರ್ಬೋದು. ಆದರೆ ಸಂಬಂಧಗಳ ವಿಚಾರದಲ್ಲಿ ಸುಳ್ಳು ಕೊನೆವರೆಗೂ ಅದನ್ನು ಹಾಗೇ ಉಳ್ಕೊಂಬಿಡುತ್ತೆ. ಫಿಟ್ಟಿಂಗ್ ಇಟ್ಟೋರೋ ಮಾತು ಕೊನೆವರೆಗೂ ಉಳ್ಕೊಂಬಿಡುತ್ತೆ. ಯಾಕೆಂದರೆ ಸಮಯ ಸಂದರ್ಭ ಹೇಗಿರುತ್ತೋ ಹೇಳೋಕ್ಕಾಗಲ್ಲ. ಆ ಫಿಟ್ಟಿಂಗ್ ಇಟ್ಟಿರ್ತಾರಲ್ಲ ಅದೇ ಥರ ಸಂದರ್ಭ ತಂದು ಒದಗಿಸ್ಬಿಡುತ್ತೆ ಒಳ್ಳೆಯವ್ರಿಗೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಅಂಥವ್ರ ಸಂಬಂಧನ ಸಹವಾಸನ ಮಾಡೋದಕ್ಕೆ ಹೋಗ್ಬೇಡಿ. ಸಂಬಂಧಗಳ ಬಗ್ಗೆ ಎಚ್ಚರಿಕೆ ಇರಲಿ, ಸಂಬಂಧಗಳನ್ನ ಉಳಿಸ್ಕೊಳ್ಳೋದು ನೋಡಿ. ಸಂಬಂಧಗಳ ಮಧ್ಯದಲ್ಲಿ ಈ ಥರ ಒಂದು ಫಿಟ್ಟಿಂಗ್ ಮಾಸ್ಟರ್ಗಳು, ಫಿಟ್ಟಿಂಗ್ ಇಡೋರು, ಹೊಟ್ಟೆ ಕಿಚ್ಚು ಪಡೋರು, ಒಬ್ರಿಗೊಬ್ರು ಹೊಂದಿಸಿ ಹೋಲಿಕೆ ಮಾಡಿ ಮಾತಾಡೋರು ತುಂಬ ಜನ ಇರ್ತಾರೆ. ಅಂಥವ್ರಿಂದ ಸಾಧ್ಯವಾದಷ್ಟು ದೂರ ಇರಿ. ಹೊಟ್ಟೆ ಕಿಚ್ಚು ಪಡೋವಂಥವ್ರು ತಮ್ಮ ತಾವೇ ಹೊಗಳ್ಕೊಂಡು ನಮ್ಮದೇ ಸರಿ, ನಾನು ಹಾಗೆ ಮಾಡ್ತಾಯಿದ್ದೀನಿ, ಅವಳು ಉರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಅವ್ರು ಉಳಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ, ಅವಳು ಹೊಟ್ಟೆ ಕಿಚ್ಚು ಪಡಬೇಕು ನನ್ನ ಕಣ್ಣೆದುರುಗಡೆ ನಾನು ನೋಡಿ, ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ಮಾಡ್ತಾಯಿದ್ದೀನಿ ಅಂಥವರು ತುಂಬ ಜನ ಇದ್ದಾರೆ. ಅದಕ್ಕೆ ಹೇಳ್ತಿರೋದು ಅಂಥ ಮನಸ್ಥಿತಿ ಎಲ್ಲ ಇಂಥವ್ರೆ. ಏಕೆಂದರೆ ನಾನು ಆಗಲೇ ಹೇಳಿದ್ನಲ್ಲ, ಕೊಳಕು ಮಂಡಲ ಇರ್ತಾವಲ್ಲ ಆ ಥರ ಟೈಪ್ ಅವರು. ಸಾಧ್ಯವಾದಷ್ಟು ಅವರಿಂದ ದೂರ ಇರಿ. ಉಸಿರಾಟದಲ್ಲೇ ಅವರಿಗೆ ವಿಷ ಇದೆ ಅಂತಂದರೆ ಇನ್ನು ಮಾತಾಡೋದಕ್ಕೆ ಬಾಯಿ ತೆಗೆದ ಮೇಲೆ ಅದೆಷ್ಟು ವಿಷ ಇರಬೇಡ ಅಂತ ನೀವೇ ಯೋಚನೆ ಮಾಡಿ. ಮಾತಾಡೋದೆಲ್ಲ ಬರೀ ಕುಟ್ಕಿ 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 ಮನುಷ್ಯನ ಕೊಳ್ತು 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 ಅಂದರೆ ಮನುಷ್ಯನ ಮನಸ್ಸನ್ನು ಕೊಳೆ ತುಂಬಿಟ್ಟು ಸಾಯಿಸ್ಬಿಡ್ತಾರೆ. ಪ್ರತಿಯೊಬ್ಬರೂ ನಂಬಾರ್ದು, ಎಲ್ಲರಿಂದನೂ ದೂರ ಹೋಗಬೇಕು, ನೀನೇ ಸರಿ ಅಂತ ಅನ್ಕೋಬೇಕು ಅನ್ನೋ ರೀತಿನ ತಂದಿಟ್ಬಿಡ್ತಾರೆ. ಅಂಥವರಿಂದ ದೂರ ಇರಿ. ಯಾವತ್ತು ಒಬ್ಬರನ್ನ ಒಬ್ಬರನ್ನ ಹೋಲಿಸಿ ಮಾತಾಡ್ತಾರೋ ಅವ್ರು ಯಾವತ್ತೂ ಜೀವನದಲ್ಲಿ ಅಂಥವ್ರು ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಜೀವನ ಪೂರ್ತಿ ಹೋಲಿಸಿ ಮಾತಾಡೋದೇ ಅವ್ರ ಲೈಫಲ್ಲಿ ಅವ್ರು ಕಲ್ತ್ಬಿಟ್ಟಿರ್ತಾರೆ. ಅಂಥವ್ರನ್ನ ಬದಲಾಯಿಸೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಇಂಥ ಕೆಟ್ಟ ಕೆಟ್ಟ ಕೊಳಕು ಕೊಳಕು ಇನ್ನೊಬ್ರು ಕಂಪೇರ್ ಮಾಡಿ ಮಾತಾಡುವಂತಹ ಕಮೆಂಟ್ಗಳಿಗೆ ನಾನು ನೆಕ್ಸ್ಟು ಉತ್ತರ ಕೊಡೋದಿಲ್ಲ. ಅದರಲ್ಲೂ ಬೇರೆಯವರ ಚಾನಲ್ ಹೆಸರನ್ನ ತೊಗೊಂಡು ನೀವೇನಾದ್ರೂ ನನ್ನ ಚಾನಲಲ್ಲಿ ಮಾತಾಡೋದಾದರೆ ಬೇಡ ಬೇಡ. ಕಷ್ಟಪಟ್ಟು ಅವರು ಅವ್ರ ಚಾನಲ್ನಲ್ಲಿ ಗ್ರೋತ್ ಆಗೋಕ್ಕೋಸ್ಕರ ತುಂಬ ಕಷ್ಟಪಟ್ಟಿರ್ತಾರೆ. ಅವ್ರ ಜೀವನ ಶೈಲಿ ಅವ್ರಿಗಿರುತ್ತೆ, ನಮ್ಮ ಜೀವನ ಶೈಲಿ ನಮಗಿರುತ್ತೆ. ನೀವು ಮಾಡೋದಕ್ಕೇನು ಕೆಲಸ ಇಲ್ಲ ಅಂದರೆ ಹೋಗಿ ಕೆಲಸ ಮಾಡಿ, ಅರ್ಥ ಆಯ್ತಾ? ಗಂಡ ಮಕ್ಕಳು ಅಣ್ಣ ತಮ್ಮ ಅಕ್ಕ ತಂಗಿರನ್ನ ನೋಡ್ಕೊಳ್ಳಿ. ಇನ್ನೊಬ್ಬರ ಮಧ್ಯದಲ್ಲಿ ಅವ್ರು ನೋಡಿ ಕಲಿತಿದ್ದೀರಾ, ಇವ್ರು ನೋಡಿ copy ಮಾಡ್ತಿದ್ದೀರಾ ಅಂತ ಅನ್ನೋದಕ್ಕೆ ಬರಬೇಡಿ ನೀವು. ಅವ್ರು ಕಷ್ಟಪಟ್ಟು ಅವ್ರ ಜೀವನದಲ್ಲಿ ಮೇಲೆ ಬರ್ತಾಯಿದ್ದು ನನಗೆ ತುಂಬ ಖುಷಿ ಇದೆ. ಇವತ್ತಿಗೂ ನಾನು ಅವ್ರ ಫ್ಯಾನ್ ಆಗಿದ್ದೀನಿ, ನಿಜಕ್ಕೂ ಫ್ಯಾನ್ ಆಗಿದ್ದೀನಿ. ಹಾಗನ್ಬಿಟ್ಟು ಅವ್ರು copy ಮಾಡಿ ನಾನು ಮಾತಾಡ್ತಾ ಇಲ್ಲ. ನನ್ನದೇ ಬೇರೆ ಲೈಫ್ ಸ್ಟೈಲು, ಅವ್ರದ್ದೇ ಬೇರೆ ಲೈಫು ಒಂದು ಲೀಡ್ ಮಾಡಿಕೊಂಡು ಅವ್ರ ಸ್ಟೈಲಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಎನಿವೇ, ನಾನು ಮಾತಾಡಿರೋದ್ರಿಂದ ಅಥವಾ ಆ ಚಾನಲ್ ಹೆಸರು ಏನಾದ್ರು ಹೇಳಿರೋದ್ರಿಂದ ಏನಾದ್ರು ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಚಾನಲ್ ಅವ್ರನ್ನೂ ಕೇಳ್ಕೊಳ್ತಾ ಇದ್ದೀನಿ, ಕ್ಷಮೆ ಇರಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ತುಂಬ ಅತಿಯಾಗಿ ನಾನು ಮಾತಾಡಿದೆ, ಯಾಕೆಂದರೆ ಮನಸ್ಸಿಗೆ ನೋವಾಯಿತು. ಅದು ಆ ಕಾರಣಕ್ಕೆ ನಾನು ಅತಿಯಾಗಿ ಮಾತಾಡಿದೆ. ಯಾರೇ ಆಗಲಿ ವಿಡಿಯೋ ನೋಡಿದ ತಕ್ಷಣ ಕಮೆಂಟ್ ಹಾಕೋದಲ್ಲ, ವಿಡಿಯೋ ಮಾತಾಡಿರೋ ರೀತಿ ನೀತಿಗಳನ್ನು ನೋಡಿ, ನಾನು ಹಿಂದೆ ಹೇಗಿದ್ದೆ, ಹೇಗೆ ಬಂದೆ ಎಲ್ಲನೂ ನಿಮ್ಗೆ ಹೇಳಿದ್ದೀನಿ. ಯಾಕೆಂದರೆ ನನ್ನದೇ ಆದ ಚಾನಲ್ನ ಗ್ರೋತ್ ಮಾಡ್ಕೊಳ್ಳೋಕ್ಕೋಸ್ಕರ ಕೆಲವೊಂದು ಸ್ಟೆಪ್ಗಳನ್ನ ನಾನು ತಗೋಬೇಕಾಗಿತ್ತು. ನಾನು ಅದನ್ನೆಲ್ಲ ಬಿಟ್ಟು ಬರೀ ಚಾನಲ್ನೇ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಶುರು ಮಾಡಿದೆ, ನಾನೊಂದು ಹವ್ಯಾಸವಾಗಿ ನಾನು ಶುರು ಮಾಡಿಕೊಂಡೆ, ನನಗೆ ಬೇಕಾಗಿತ್ತು ಶುರು ಮಾಡಿದೆ. ಗ್ರೋತಿಗೋಸ್ಕರ ನಾನು ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀನಿ. ಅದೇ ನನ್ನದೇ ಆದ ನನ್ನ ಶೈಲಿಲಿದೆ. ಜೀವನದ ಸತ್ಯಗಳನ್ನ ಹೇಳ್ತಾ ಇದ್ದೀನಿ, ಸುಳ್ಳನ್ನು ಹೇಳ್ತಾ ಇಲ್ಲ. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಯಾರೂ ನಂಬಿಸೋಕ್ಕೋಸ್ಕರ ನಾನು ಇಲ್ಲಿ ಚಾನಲ್ನ ಶುರು ಮಾಡಿಲ್ಲ. ನನಗೋಸ್ಕರ, ನನ್ನ ಬದುಕಿನ ಒಂದು ನೆನಪಿನ ಬುತ್ತಿಗೋಸ್ಕರ ಈ ಚಾನಲ್ನ ಶುರು ಮಾಡಿದ್ದೀನಿ. ಇದು ಯಾವತ್ತೂ ಹೀಗೆ ಇರುತ್ತೆ, ನನ್ನ ಅಜ್ಜಿ ಹೆಸರಲ್ಲೇ ಇರುತ್ತೆ, ನನ್ನ ಅಜ್ಜಿ ಹೆಸರಲ್ಲೇ ನಾನು ಮುಂದುವರುತ್ತೆ. ನನ್ನ ಅಜ್ಜಿಯ ಆಶೀರ್ವಾದ ನನಗಿದೆ ಅಂತ ನಾನು ನಂಬ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪದೇ ಪದೇ ಅಂತ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ. ನಿಮ್ಗೆ ಇಷ್ಟ ಆಯಿತಾ ನೋಡಿ, ಒಂದು ಲೈಕ್ ಕೊಡಿ. ಕ್ವಶನ್ ಕೇಳಬೇಕಾ ಕಮೆಂಟ್ ಆಗಿ. ಕೊಂಕು ನುಡಿಗಳು ಬೇಡ. ನನ್ನ ತುಂಬ ಒಳ್ಳೆಯ ಸ್ನೇಹಿತರು Youtuber ಸಿಕ್ಕಿದ್ದಾರೆ, ಅವ್ರಿಗೆಲ್ಲರೂ ಧನ್ಯವಾದ ಹೇಳಿದ್ದೀನಿ. ನಿಮ್ಮಂಥವ್ರು 60 ಜನಕ್ಕಿಂತ ಅಂಥವ್ರು 6 ಜನ ಇದ್ದರೆ ಸಾಕು. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.